ಎಷ್ಟು ಕೆ ಜಿ ಆಗ್ಬೋದು ಚಟ್ಲಿ?
ಐನೂರು
ಇನ್ನೂರು ಕೆ ಜಿಯಾ? ಎಷ್ಟು ಗಂಟೆ ಹೊಡೆದಿದ್ದು ಬಲೆ ಇದು?
ಹಾಂ,
ಎಷ್ಟು ಗಂಟೆ ಹೊಡೆದಂಥ ಬಲೆ?
ಅದು ಎಂಟು ಗಂಟೆಗೆ.
ಎಂಟು ಗಂಟೆಗೆ ಅಲ್ಲ? ಎಂಟು ಗಂಟೆಗೆ ಹೊಡೆದಂಥ ಬಲೆ ಇವಾಗ ಹನ್ನೊಂದುವರೆ ಆಗ್ತಾ ಬಂತು. ಎಷ್ಟು ಫ್ರೆಶ್ ಆಗಿದೆ ಅಂದರೆ, ಫ್ರೆಶ್ ಮೀನು ಅಂದರೆ ನಿಮಗೆ ಮಲ್ಪೆಯಲ್ಲಿ ಸಿಗತ್ತೆ.
ಫ್ರೆಶ್ ಮೀನು
ಫ್ರೆಶ್ ಮೀನು ತಂದು ಬಂದು ತಗೊಳ್ಳಿ ಗಡಿಲ್ಲ ಇಲ್ಲಿ ಮಲ್ಪೆಯಲ್ಲಿ ಬಂದು, ಉಡುಪಿಯ ಮಲ್ಪೆ. ಒಂದು ಕೆ ಜಿಗೆ ನಾಲ್ಕುನೂರು.
ನಾಲ್ಕುನೂರು ಐನೂರು ಉಂಟು, ಐನೂರು ಉಂಟು, ಐನೂರು.
ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ, ಇವತ್ತಿನ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮಲ್ಪೆದೇ ಸುಮಾರು video ಆಯಿತು. ನಾನು ಮಲ್ಪೆಯಲ್ಲಿದ್ದೀನಿ ಇವಾಗ. ನಾನು ಬರಲು ಕಾರಣ ಅಂದರೆ ನನ್ನ ಸ್ನೇಹಿತ ಕಾಲ್ ಮಾಡಿ ಹೇಳ್ದ, ಪಟ್ಟೆ ಬಲೆಯಲ್ಲಿ ಸಿಕ್ಕಾಪಟ್ಟೆ ಸಿಗಡಿ ಅಂತೆ. ಸಣ್ಣ ಸಣ್ಣ ಸಿಗಡಿ ಅಲ್ಲ, ಮೊನ್ನೆ ಹಾಕಿದ ಸಣ್ಣ ಸಣ್ಣ ಸಿಗಡಿ ಅದು. ಇವಾಗ ದೊಡ್ಡ ಸೈಜ್ ಸಿಗಡಿ, ವೈಟ್ ಸಿಗಡಿ ಅಂತ ಹೇಳ್ತಾರೆ ಅದನ್ನು. ಪಟ್ಟೆ ಬಲೆಯಲ್ಲಿ ಏಳೆಂಟು ಜನ ಹೋಗ್ತಾರೆ, ಸಿಕ್ಕಾಪಟ್ಟೆ ಸಿಗಡಿ ಅಂತೆ. ಸಿಕ್ಕಾಪಟ್ಟೆ ಸಿಗಡಿ ಹೌದು. ಅದರಲ್ಲಿ ಮಳೆ ಕೂಡ ಅದೇ ಥರ ಬೀಳ್ತಾ ಇದೆ. ಹೋಗುವ, ನಿಮ್ಗೆ ತೋರಿಸ್ತೀನಿ. ಹತ್ತಿರ ಬಂದೆ ಜಸ್ಟ್. ನೋಡಿ ಸಿಗಡಿ ನೋಡಿ, ಸೈಜ್ ನೋಡಿ ಸಿಗಡಿಯ. ನೋಡಿ ವೈಟ್ ಸಿಗಡಿ ಅಂತ ಹೇಳಿ.
ಹಾ ಶೇಖರಣ್ಣ ಪಾತ್ರೆ. ಏ ಏ ಏ ಶೇಖರಣ್ಣ ಐಸ್ ಐಸ್ ಉಂಡಾ?
ನೋಡಿ,
ಅಂದು ಐಸ್ ಮಾನಣ್ಣ ಉಂಟು ಬಸ್ಸಲ್ಲಿ.
ಅದೊಂದು ನಲ್ವತ್ತು ಕೆ ಜಿ ಇರ್ಬೋದು, ನಲ್ವತ್ತು ಕೆ ಜಿ ನಲ್ವತ್ತು ಕೆ ಜಿ ಇದೊಂದು ಹತ್ತು ಹದಿನೈದು ಕೆ ಜಿ ಇರ್ಬೋದು.
ಅತ್ತೆ ಮಾನಣ್ಣ ಐಸ್ ಲ್ಯಾಂಟೆಡ್ ಉಂಡದ ಒಂಜಿ ಬ್ಲಾಕ್ ಬಸ್ಸಲ್ಲಿ. ಎಲ್ಲೇ ಬ್ಲಾಕ್, ಎಲ್ಲೇ ಬ್ಲಾಕ್.
ಒಂದು ಕೆ ಜಿಗೆ ಎಷ್ಟಿರುತ್ತೆ ಅಣ್ಣ ಇದು?
ನಾನ್ನೂರ ಐವತ್ತು.
ನಾಲ್ಕುನೂರೈವತ್ತಾ? ಎಷ್ಟು ಪೀಸ್ ಬರ್ಬೋದು ಒಂದು ಒಂದು ಕೆ ಜಿಯಲ್ಲಿ? ಇಪ್ಪತ್ತು ಇಪ್ಪತ್ತೈದು. ಈ ದೋಣಿಗೆ ಬರೀ ಮೀನುಗಳೇ ಕಾಣಿಸ್ತಾ ಇದೆ.
ನೋಡಿ, ಜಸ್ಟ್ ಕ್ಯಾಚ್ ಆಗಿದೆ ಮಾತ್ರ. ಈಗ ಬಂತು ಮಾತ್ರ ಈ ದೋಣಿಗೆ. ನೋಡಿ, ಫ್ರೆಶ್ ಆಗಿರೋ ಚಟ್ಲಿ ಮೀನು ಬೇಕಾದ್ರೆ ಬಂದು ತಗೊಂಡೋಗ್ಲಿಕ್ಕೆ ಅಡ್ಡಿಲ್ಲ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಆ ಬಲೆಯಲ್ಲಿ ಸಿಗಡಿ. ಬೆಳಗ್ಗೆ ಒಂದು ಹನ್ನೊಂದು ಗಂಟೆ ಬಂದರೆ ನಿಮಗೆ ಸಿಗತ್ತೆ. ಮಲ್ಪೆ, ಉಡುಪಿಯ ಮಲ್ಪೆಯಲ್ಲಿ ಇದು. ನೋಡಿ, ಓಪನ್ ಮಾಡ್ತಾ ಇದ್ದಾರೆ, ಅದರೊಳಗೆ ಮುಚ್ಚಿದ್ದಾರೆ ನೋಡಿ. ಯಪ್ಪ, ಸಿಗಡಿ ನೋಡಿ, ಮೈ ಗಾಡ್. ಸಿಗಡಿಗಳ ಹಾವಳಿ ಮಲ್ಪೆಯಲ್ಲಿ. ದೊಡ್ಡ ಸೈಜ್ ಸಿಗಡಿ ಇದು.
ಎಷ್ಟು ಕೆ ಜಿ ಆಗ್ಬೋದು ಅಣ್ಣ ಇದು? ಎಷ್ಟು ಕೆ ಜಿ ಆಗ್ಬೋದು ಚಟ್ಲಿ?
ಇನ್ನೂರು.
ಇನ್ನೂರು ಕೆ ಜಿಯಾ? ಎಷ್ಟು ಗಂಟೆ ಹೊಡೆದಿದ್ದು ಬಲೆ ಇದು?
ಹಾಂ,
ಎಷ್ಟು ಗಂಟೆ ಹೊಡೆದಂತ ಬಲೆ?
ಅದು ಎಂಟು ಗಂಟೆಗೆ.
ಎಂಟು ಗಂಟೆಗಲ್ಲ?
ಹನುಮಾನ್ ಇದೆಯಾ?
ಎಂಟು ಗಂಟೆಗೆ ಹೊಡೆದಂಥ ಬಲೆ ಇವಾಗ ಹನ್ನೊಂದುವರೆ ಆಗ್ತಾ ಬಂತು. ಎಷ್ಟು ಫ್ರೆಶ್ ಆಗಿದೆ ಅಂದರೆ, ಫ್ರೆಶ್ ಮೀನು ಅಂದರೆ ನಿಮಗೆ ಮಲ್ಪೆಯಲ್ಲಿ ಸಿಗತ್ತೆ.
ಫ್ರೆಶ್ ಮೀನು.
ಫ್ರೆಶ್ ಮೀನು ತಂದು ಬಂದು ತಗೊಳ್ಳಿ ಗಡಿಲ್ಲ ಇಲ್ಲಿ ಮಲ್ಪೆಯಲ್ಲಿ ಬಂದು, ಉಡುಪಿಯ ಮಲ್ಪೆ. ನೋಡಿ ಬಂಗಡೆ ಮೀನು, ಸಣ್ಣ ಸಣ್ಣ ಬಂಗಡೆ ಮರಿ, ವೈಟ್. ನಾಲ್ಕುನೂರು ರೂಪಾಯಿ ಇದೆ ಅಲ್ಲ ಕೆ ಜಿಗೆ?
ಹಾಂ, ನಾಲ್ಕುನೂರು, ಐನೂರು ಉಂಟು, ಐನೂರು ಉಂಟು, ಐನೂರು.
ಒಂದು ಕೆ ಜಿಗೆ ನಾಲ್ಕುನೂರು.
ಯಾವರು?
ನಮ್ಮದು ಭಟ್ಕಳ.
ಭಟ್ಕಳ.
ಸ್ನೇಹಿತರೆ, ಈ ದೋಣಿಯಲ್ಲಿ ನನ್ನ ಸ್ನೇಹಿತ ಇದ್ದಾನೆ ನೋಡಿ. ನನ್ನ ಸ್ನೇಹಿತ ಹೋಗಿದ ಈ ದೋಣಿಯಲ್ಲಿ, ಕಾಣಿಸ್ತಿದೆ, ಇಲ್ಲಿ- ಇಲ್ಲಿದ್ದಾನೆ ನೋಡಿ. ಓ ನಿತ್ಯಕಾರಿ ಅವರೇ, ಹನುಮಾನಿಧಿ ದೋಣಿ ಹೆಸರು.